Hi friends, welcome back ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ. ಸೊ ಇವತ್ತು ಭಾನುವಾರ ಸಾಯಂಕಾಲ 5 ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು. ಸೊ ಫಸ್ಟ್ ಡ್ಯೂಟಿ ಬಂದು ಊಬರಲ್ಲಿ ಮನೆಯಿಂದ ಯಲಹಂಕಕ್ಕೆ ಬಿತ್ತು. ಸೊ ಅದನ್ನು ಪಿಕ್ ಮಾಡಿಕೊಂಡು ಕಸ್ಟಮರ್ನ ಡೈರಿ ಕ್ರಾಸಿಗೆ ಡ್ರಾಪ್ ಮಾಡಿದ್ದು. ಅದಕ್ಕೆ 285 ರೂಪಾಯಿ ಕೊಟ್ಟಿದ್ದಾನೆ. ಸೊ ಇವಾಗ ಕಸ್ಟಮರ್ನ ಡ್ರಾಪ್ ಮಾಡಿ ಕೂತಿದ್ದೀನಿ ಇಲ್ಲೇನೆ. ಸೊ ಮುಂದೆ ಪೂರ್ವಂಕರ ಇದೆ, ನೋಡೋಣ. ಇನ್ನೊಂದು ಯಾವುದೋ ವಿದ್ಯಾರಣ್ಯಪುರಕ್ಕೆ ಬಿತ್ತು. ಸೊ ಚಿಕ್ಕ ಪುಟ್ಟ ಡ್ಯೂಟಿಗಳನ್ನ ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂತ ಇವತ್ತು. ನೋಡಿ, ಮ್ಯಾಚಿಂಗ್ ಅಂತ ಇದೆ. ಆ ಡ್ಯೂಟಿ ಕೊಟ್ಟರೆ ಕೊಡಲಿಲ್ಲ, ಹೋಯ್ತದು. ಅದನ್ನು ಕೊಟ್ಟಿದ್ದ ಅಂದರೆ ತೊಗೊಂಡು ಪಿಕ್ ಮಾಡ್ಕೊಂಡು ವಿದ್ಯಾರಣ್ಯಪುರ ಹೋಗ್ಬೋದಾಗಿತ್ತು. ಸೊ ನೋಡೋಣ ಎಲ್ಲಿಗೆ ಕೊಡ್ತಾನೆ ಏನು. ಲೋಕಲ್ ಡ್ಯೂಟೀಸೇ ಮಾಡ್ತೀನಿ ಇವತ್ತು, ಲಾಂಗ್ ಹೋಗಲ್ಲ. ಸೊ ಆಲ್ರೆಡಿ 5 ಗಂಟೆ ಆಗಿದೆ, ಎಷ್ಟೋ ತನಕ ಆಗುತ್ತೆ ಅಷ್ಟೋ ತನಕ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಬಂದಿದ್ದೀನಿ ಇವತ್ತು. ಸೊ ಬೆಳಗ್ಗಿಂದ ನಾನು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗಿರಲಿಲ್ಲ. ಸೊ ಸುಮ್ಮನೆ ಮನೇಲಿ ಕೂತ್ಕೊಳೋದೇನು, ಅಟ್ಲೀಸ್ಟ್ CNG ಖರ್ಚಿಗಾದರೂ ಆಗುತ್ತೆ ಅಂದ್ಬಿಟ್ಟು ಬಂದಿದ್ದೀನಿ. ಎಷ್ಟೋ ತನಕ ಆಗುತ್ತೋ ಅಷ್ಟೋ ತನಕ ಮಾಡ್ಕೊಂಡು ಮನೆಗೆ ಹೋಗ್ತೀನಿ. ಸೊ ಸೆಕೆಂಡ್ ಡ್ಯೂಟಿ ಇಲ್ಲೇ ಪೂರ್ವಂಕರ ಅಪಾರ್ಟ್ಮೆಂಟಿಂದ ವಿದ್ಯಾರಣ್ಯಪುರ ಬಿದ್ದಿದೆ. ಸೊ ನೋಡಿ, ಅಪಾರ್ಟ್ಮೆಂಟ್ ಒಳಗಡೆ ಹೋಗ್ತಾ ಇದ್ದೀನಿ ಕಸ್ಟಮರ್ನ ಪಿಕ್ ಮಾಡೋಕ್ಕೆ. G block ಅಂತೆ. ಸೊ ಕಸ್ಟಮರ್ನ ಡ್ರಾಪ್ ಮಾಡಿ AMS layout drop ಇರೋದು ಇಲ್ಲಿಂದ. ಸೊ ಅದೊಂದು ಇಲ್ಲಿಂದ ಒಂದು 2.5-3 ಕಿಲೋಮೀಟ್ರ್ ಇದೆ ಅಷ್ಟೇ. 103 ರೂಪಾಯಿ ತೋರಿಸ್ತಾ, ಅದ್ರಲ್ಲಿ ಕಮಿಷನ್ ಎಲ್ಲ ಹೋಗಿ 97 ರುಪೀಸ್ ಕೊಡ್ಬೋದು. ಸೊ ಪಿಕ್ ಮಾಡಿದೆ, ಇಲ್ಲೇ ಲೋಕಲ್ ಅಲ್ವಾ, ಆ ಥರ ವರ್ಕೌಟ್ ಆಗುತ್ತೆ, 30 ರೂಪಾಯಿ ಕಿಲೋಮೀಟ್ರ್ ಬಿದ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಇಲ್ಲೇ ಗೇಟ್ ಹತ್ರನೇ ಇದ್ದೆ. ಸೊ ಹಂಗಾಗಿ ಪಿಕ್ ಮಾಡಿಕೊಂಡು ಒಳಗಡೆ ಬರ್ತಾಯಿದ್ದೀನಿ. ಸೊ ಇವಾಗ ಇವ್ರನ್ನ ಡ್ರಾಪ್ ಬಂದ್ಬಿಟ್ಟು ನೇಟಿವಿಟಿ ಚರ್ಚಿಗೆ ಮಾಡಿದೆ, ವಿದ್ಯಾರಣ್ಯಪುರ. ಸೊ ಎಷ್ಟು ಕೊಟ್ಟಿದ್ದಾನೆ ಅಂದರೆ ಇವಾಗ ಈ ಡ್ರಾಪ್ಗೆ 3 ಕಿಲೋಮೀಟ್ರ್ ಇದ್ದಿದ್ದು 98 ರೂಪಾಯಿ ಕೊಟ್ಟಿದ್ದಾನೆ. ಸೊ ಡ್ರಾಪ್ ಮಾಡಿಬಿಟ್ಟು ನೋಡಿ, ನನ್ನ ಚಾನಲ್ ನಾನೇ ಹಾಕೊಂಡು ಕೂತ್ಕೊಂಡಿದ್ದೀನಿ ಕಾರಲ್ಲಿ. ಡ್ರಾಪ್ ಆಯಿತು. ನೆಕ್ಸ್ಟ್ ನೋಡೋಣ ಎಲ್ಲಿಗೆ ಬೀಳುತ್ತೆ ಅಂತ. ಇಲ್ಲೇ ಪಕ್ಕದ ರೋಡಲ್ಲೇ ನಮ್ಮ ಹುಡುಗನ ಮನೆ ಇರೋದು. ಫೋನ್ ಮಾಡ್ತೀನಿ ಆಮೇಲೆ, ಇಲ್ಲೂ ಬಂದು ಫೋನ್ ಮಾಡಿಲ್ಲ ಅಂತ ಹೇಳ್ತಾನೆ ಗೊತ್ತಾದರೆ ಅದಕ್ಕೆ. ಸೊ ಫ್ರೆಂಡ್ಸ್, ರ್ಯಾಪಿಡೋದಲ್ಲಿ ಇನ್ನೊಂದು ಡ್ಯೂಟಿ ಬಿತ್ತು ಇವಾಗ ದೊಡ್ಡಬಳ್ಳಾಪುರ ಸೈಡೇನೆ, ಅಂದರೆ ಗೋದ್ರೇಜ್ ಅವನ ಅಪಾರ್ಟ್ಮೆಂಟ್ಸ್ ಅವಲಹಳ್ಳಿ ಹತ್ರ. ರ್ಯಾಪಿಡೋದಲ್ಲಿ ಪಿಕ್ ಮಾಡಿದ್ದೀನಿ ಡ್ಯೂಟಿನ. ಹೋಗ್ತಾ ಇದ್ದೀನಿ ಕಸ್ಟಮರ್ನ ಪಿಕ್ ಮಾಡೋಕ್ಕೆ. ಇಲ್ಲೇ ಅವರೇ, 400 ಮೀಟ್ರ್ ದೂರದಲ್ಲಿ ಕಸ್ಟಮರು. ಕಸ್ಟಮರ್ನ ಪಿಕ್ ಮಾಡಿ ಡ್ರಾಪ್ ಮಾಡಿಬಿಟ್ಟು ರ್ಯಾಪಿಡೋದಲ್ಲಿ 225 ರುಪೀಸ್ ತೋರಿಸ್ದ. ಸೊ ಪಿಕ್ ಮಾಡಿದೆ. ಹೆಂಗಿದ್ರು ಗ್ಯಾಸ್ ಹಾಕ್ಸ್ಬೇಕಾಗಿತ್ತು, ನಾನು ಸುಮ್ಮನೆ ಖಾಲಿ ಹೋಗೋಕ್ಕಿಂತ ಅಲ್ಲೇ ಗ್ಯಾಸ್ ಸ್ಟೇಷನ್ ಐತೆ, ಅಲ್ಲೇ ಹಾಕಿಸ್ಬಿಡೋಣ ಅಂತ. ಸೊ ಹೋಗ್ತಾ ಇದ್ದೀನಿ ಇವಾಗ ಕಸ್ಟಮರ್ನ ಪಿಕ್ ಮಾಡಿಬಿಟ್ಟು ಗ್ಯಾಸ್ ಸ್ಟೇಷನಲ್ಲಿ. ಅವನು ಕ್ಯಾನ್ಸಲೇ ಮಾಡಿಬಿಟ್ಟದು. ಇಲ್ಲೇ ಇದ್ದೀನಿ, 2 ನಿಮಿಷ ತಡ್ಕೊಳೋದು ಬಿಟ್ಟು ಕ್ಯಾನ್ಸಲ್ ಮಾಡೋಕೆ ಅವ್ನು ಉರ್ದೋಗುತ್ತೆ ಸುಮ್ಮನೆ. 2 ನಿಮಿಷ ಡ್ಯೂಡ್, ಲೊಕೇಶನ್ಗೆ ಹೋಗ್ಬಿಟ್ಟಿರ್ತಾ ಇದ್ದೆ ಇವಾಗ. ಹಿಂಗೆ ಉರ್ದೋಗುತ್ತೆ ನಿಜವಾಗ್ಲೂ ಹಿಂಗೆಲ್ಲ ಆಗೋದ್ರೆ. ಅದೇನು ಕಿತ್ತೋದು ನನ್ನ ಮಕ್ಕಳು.
ನೋಡೋಣ ಮತ್ತೆ ಎಲ್ಲಿಗೆ ಬೀಳುತ್ತೆ ಅಂತ. ಇಲ್ಲೇ ಎಲ್ಲರೂ ಮುಂದೆ ಹಾಕ್ಕೊಳ್ತೀನಿ. ಆರಾಮಾಗಿ ಅಲ್ಲಿ ಫ್ರೆಂಡ್ ಮನೆ ಹತ್ರ ಸೈಡ್ಗೆ ಹಾಕ್ಕೊಂಡಿದ್ದೆ ಗಾಡಿ ನೆಮ್ಮದಿಯಾಗಿ. ಸುಮ್ಮನೆ ಅಲ್ಲಿಂದ ಗಾಡಿ ಎತ್ಕೊಂಬಂದ್ಬಿಟ್ಟು ಇವಾಗ ಕ್ಯಾನ್ಸಲ್ ಮಾಡಿ ಸತ್ತೋದ. ಇವಾಗ ಇಲ್ಲಿ ನಿಲ್ಸೋಕ್ಕೂ ಜಾಗ ಇಲ್ಲ ನೋಡಿ, ಮೇನ್ ರೋಡ್ ಫುಲ್ ಆಗೋಗೈತಿ. ವಿದ್ಯಾರಣ್ಯಪುರ ರೋಡ್ ಇಷ್ಟೊತ್ತಲ್ಲೆಲ್ಲ ಫುಲ್ಲು ಜಾಮು. ನೋಡೋಣ ಮತ್ತೇನಾರು ಬೀಳುತ್ತಾ ಇಲ್ಲಿಂದ ಅಂತ. ಸೊ ಇವಾಗ ಡ್ರಾಪ್ ಆಯಿತು ಕಸ್ಟಮರ್ದು, ಕೋಗಿಲು ಕ್ರಾಸ್ದು. ಆ್ಯಕ್ಚುಲಿ ಅವ್ರು ಪ್ರೆಗ್ನೆಂಟು, ಆಲ್ಮೋಸ್ಟ್ 8ರಿಂದ 9 ತಿಂಗಳಾಗಿರ್ಬೇಕು ಆಲ್ರೆಡಿ. ಸೊ ನಿಧಾನಕ್ಕೆ ಹೋಗಿ ಅಂದರು. ಎಷ್ಟು ಸ್ಲೋ ಆಗಿ ಬಂದಿದ್ದೀನಿ ಅಂದರೆ ಗಾಡಿ ಥರ್ಡ್ ಗೇರ್ ಮೇಲೆ ಹೋಗೇ ಇಲ್ಲ, ಬರೀ ಥರ್ಡ್ ಗೇರೇ ಲಾಸ್ಟು. ಯಾಕಂದರೆ ಒಂದು ಚಿಕ್ಕ ಪುಟ್ಟ ಹಂಪು ಅವ್ರಿಗೊಂಥರ ಏನೋ ಆಗ್ತಾಯಿತ್ತು ಅನಿಸುತ್ತೆ. ಸೊ ಒಂದೇ ಒಂದು ಸಣ್ಣ ಹಂಪಲ್ಲಿ ಅದು ಗಾಡಿ ಲೈಟಾಗಿ ಶೇಕ್ ಆಯಿತು. ಸ್ವಲ್ಪ ಫಾಸ್ಟಾಗಿ ಬಂದೆ, ಅಲ್ಲಿ ಸ್ಲೋ ಆಗಿ ಹೋಗು ಅಂತ ಅಂದರು. ಸೊ ಅದಕ್ಕೆ ಅಲ್ಲಿಂದ ಇನ್ನು ಮತ್ತೆ ಫಾಸ್ಟ್ ಮಾಡಲೇ ಇಲ್ಲ ನಾನು, ಕಂಪ್ಲೀಟ್ ಸ್ಲೋ ಆಗೇ ಬಂದಿದ್ದೀನಿ. ಇಷ್ಟೇ ಇವಾಗ ಏನು ಮೂಮೆಂಟ್ ಬರ್ತಾಯಿದೆ ಗಾಡಿ, ಇಷ್ಟೇ ಸ್ಪೀಡಲ್ಲಿ ಬಂದಿರೋದು. ಸೊ ಅಲ್ಲಿಂದನೂ ಡ್ರಾಪ್ ಮಾಡಿದೆ. ಇವಾಗ ಫಾಸ್ಟಾಗಿ ಹೋಗೋಣ ನಾವು, ಅವ್ರನ್ನ ಬಿಟ್ಟಾಯ್ತಲ್ಲ. ಸೊ ಈ ಪಿಕಪ್ಪಿಗೆ ಬಂದ್ಬಿಟ್ಟು 219 ರೂಪಾಯಿ ಕೊಟ್ಟಿದ್ದಾನೆ, 219 ರೂಪಾಯಿ 25 ಪೈಸೆ. ಸೊ ನೋಡೋಣ ನೆಕ್ಸ್ಟ್ ಇಲ್ಲಿಂದ ಎಲ್ಲಿಗೆ ಬೀಳುತ್ತೆ ಅಂತ. ಇದು ಯಾವುದೋ ಗುಡಿಸ್ಲು ಒಳಗಡೆ ಐತೆ, ಸಂಧಿ ರೋಡು. ಸೊ ಮೇನ್ ರೋಡ್ ಹತ್ರ ಹೋಗ್ಬಿಟ್ಟು ಹಾಕೊತೀನಿ, ಮತ್ತೆ ಇಲ್ಲಿಂದ ಎಲ್ಲಿಗೆ ಬೀಳುತ್ತೆ ನೋಡೋಣ ಡ್ರಾಪ್. ಸೊ ಫ್ರೆಂಡ್ಸ್, ನಿನ್ನೆ 200 ರೂಪಾಯಿ ಗ್ಯಾಸ್ ಹಾಕ್ಸಿದ್ನಲ್ಲ, ಇವಾಗ ಖಾಲಿ ಆಯ್ತು, ಮತ್ತೆ ಒಂದೇ ಪಾಯಿಂಟಿಗೆ ಬಂತು ನೋಡಿ. 59.9 ಕಿಲೋಮೀಟ್ರ್ ಓಡಿದೆ ಗಾಡಿ. ಸೊ ನೋಡಿ, ಆಲ್ಮೋಸ್ಟ್ 631 ರೂಪಾಯಿ, 7 kg gas ಹಿಡಿಸ್ತು. 1 point ಇತ್ತು ಇನ್ನು ಹಾಕ್ದಾಗ. ಸೊ ಗ್ಯಾಸ್ ಹಾಕ್ಸ್ಕೊಂಬರ್ಬೇಕಾದ್ರೆ RMZ ಮಾಲಿಂದ ಇಲ್ಲೇ ಮಾರ್ಸಂದ್ರಾಗೆ ಡ್ಯೂಟಿ ಬಿತ್ತು. ಸೊ ಮಾರ್ಸಂದ್ರಾಗ ಡ್ಯೂಟಿ ಪಿಕ್ ಮಾಡಿಕೊಂಡು ಬಂದೆ. ಇವಾಗ ಅಪಾರ್ಟ್ಮೆಂಟ್ ಒಳಗಡೆ ಹೋಗ್ತಾ ಇದ್ದೀನಿ ಊಟ ಮಾಡೋಣ ಅಂತ. ಸೊ 260 ರೂಪಾಯಿ ಕೊಟ್ಟಿದ್ದಾನೆ ಈ ಡ್ಯೂಟಿಗೆ, 260 ರೂಪಾಯಿ. ನೋಡೋಣ ನೆಕ್ಸ್ಟ್ ಊಟ ಮಾಡ್ಕೊಂಡು ನಾನಲ್ಲೇ ಬಿಡ್ತೀನಿ. ಯಾವ ಥರ ಬಿತ್ತು ಅಂದರೆ ಮತ್ತೆ ನೋಡೋಣ. ಎಲ್ಲ ಲೋಕಲ್ ಡ್ಯೂಟೀಸ್ ನೈಟೆಲ್ಲ ಇವತ್ತು ನೈಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ಏನಂತಾರೋ ಗೊತ್ತಿಲ್ಲ, ಮಾಡು ಅಂತಾರೋ ಬೇಡ ಅಂತಾರೋ ಗೊತ್ತಿಲ್ಲ. ಮನೇಲಿ ಆಲ್ಮೋಸ್ಟ್ ನೈಟ್ ಬೇಡ ಅಂತಾರೆ. ಸೊ ನೋಡೋಣ ಇವತ್ತು ಏನಾಗುತ್ತೆ ಅಂತ. ಮನೆಗೆ ಹೋಗ್ತಾಯಿದ್ದೀನಿ, ಮಧ್ಯಾಹ್ನನೂ ಊಟ ಮಾಡಿರಲಿಲ್ಲ. ಸೊ ಅದಕ್ಕೆ ಇವಾಗ ಅಟ್ಲೀಸ್ಟ್ ಊಟ ಮಾಡಿಕೊಂಡು ಇಲ್ಲೇ ಇದ್ದಿದ್ದರಿಂದ ಊಟ ಮಾಡಿಕೊಂಡು ಮನೇಲಿ ಓಕೆ ಹೋಗು ಅಂದರೆ ಬಂದ್ಬಿಡ್ತೀನಿ. ಮತ್ತೆ ಡ್ಯೂಟಿ ಪಿಕ್ ಮಾಡ್ಕೊಂಡು ಇಲ್ಲಿಂದ ಹೋಗ್ತಾ ಇರ್ತೀನಿ. ಇಲ್ಲ ಅಂದರೆ ಇವತ್ತಿಂದ ಇಷ್ಟೇ mini vlog ಅನ್ಕೊಂಬಿಡಿ. ಇವತ್ತು ನಾನು ಹೋಗಿಲ್ಲ ಅಂದರೆ, ಹೋದರೆ ಕಂಟಿನ್ಯೂ ಆಗುತ್ತೆ ವ್ಲಾಗು, ಹೋಗಿಲ್ಲ ಅಂದರೆ mini vlog, ಚಿಕ್ಕ ವ್ಲಾಗ್. ನಮ್ಮ ಯೂಟ್ಯೂಬ್ ಚಾನಲಲ್ಲಿ this is the first mini vlog ಅನ್ಕೊಂಬಿಡಿ ಅಷ್ಟೇ. Okay, bye.